ನಮಸ್ಕಾರ. ಒಂದ್ಸಲ ಮಕ್ಕಳು ಕೆಲವರೆಲ್ಲ ಕೇಳ್ತಾರೆ, ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನಾನು ಸೈನಿಕನಂತೆ ದೇಶ ಕಾಯಲಾರೆ, ದೊಡ್ಡ ದೊಡ್ಡ ಕೆಲಸ ಮಾಡಲಾರೆ, ದೊಡ್ಡ ದೊಡ್ಡ ದಾನ ಧರ್ಮ ಮಾಡಲಾರೆ, ಆದ್ರೆ ನನ್ನ ದೇಶಕ್ಕೆ ನಾನು ಏನ್ ಮಾಡ್ಬೋದು, ಯಾವ ತರ ನಾನು ಸೇವೆ ಮಾಡ್ಬೋದು ಅಂತ. ಬಹಳ ರೀತಿಗಳಲ್ಲಿ ಸೇವೆ ಮಾಡ್ಬೋದು. ಒಂದ್ ಐಡಿಯಾ ಕೊಡ್ತೀನಿ. ಏನಪ್ಪಾ ಅಂದ್ರೆ, ದೇಶೀಯವಾದ ಗಿಫ್ಟ್ಸ್, ದೇಶಿ ಕಾಣಿಕೆಗಳನ್ನ ಕೊಡ್ಬೇಕು. ಈಗ ಹುಟ್ಟು ಹಬ್ಬಕ್ಕೋ, ಮದ್ವೆ ದಿನಕ್ಕೋ, ಅಥವಾ ಎಲ್ಲರೂ ಹೋದಾಗ, ಬೇರೆ ಊರ್ಗ್ ಹೋದಾಗ, ಬೇರೆ ದೇಶಕ್ಕೆ ಹೋದಾಗ ನಾವ್ ಏನೋ ಗಿಫ್ಟ್ಸ್ ಕೊಡ್ತಾ ಇರ್ತೀವಿ. ಸೀದಾ ಹೋಗ್ಬಿಟ್ಟು ಅದು ಪ್ಲಾಸ್ಟಿಕ್ ಅಲ್ಲೋ ಮೆಲಮೈನಲ್ಲೋ ಮಾಡಿರೋ ಚೈನಾ ಮಾಲ್ ತಂದು ಕೊಟ್ಬಿಡ್ತೀವಿ. ಬೇಡ, ನಮ್ಮ ದೇಶೀಯವಾದಂತಹ ವಸ್ತುಗಳನ್ನ ಕೊಡೋಣ. ನಮ್ ಕರ್ನಾಟಕದ ಬೇಕಾದಷ್ಟಿಲ್ವಾ, GI tag ಇರೋದು ಇಳಕಲ್ ಸೀರೆ ಇದೆ, ಮೊಳಕಾಲ್ಮೂರ್ ಸೀರೆ ಇದೆ, ಮೈಸೂರು ಸಿಲ್ಕ್ ಸೀರೆ ಇದೆ. ನಮ್ಮ ಬಡ್ಜೆಟ್ ಹೇಗೋ ಹಾಗೆ ಚನ್ನಪಟ್ಟಣದ ಬೊಂಬೆಗಳಿವೆ, ಮರದ ಕೆತ್ತನೆಯ ಕೆಲಸಗಳಿವೆ. ಒಟ್ನಲ್ಲಿ ನಮ್ಮ ದೇಶೀಯರು ಈ ದೇಶದಲ್ಲಿ, ಭಾರತದಲ್ಲಿ ಇಲ್ಲೇ ಹುಟ್ಟಿ ಬೆಳೆದಂತಹ ಕಲೆಗಳೇನೇನಿದೆಯೋ ಅದನ್ನ ನಾವು ವಿಶೇಷವಾಗಿ ಪ್ರಮೋಟ್ ಮಾಡ್ಬೇಕು. ಅಂಥ ಒಂದು ವಸ್ತುಗಳನ್ನ ನಾವು ಗಿಫ್ಟ್ ಆಗಿ ಕೊಡ್ಬೋದು. ಮತ್ತೆ ಆಟಗಳನ್ನು ಕೊಡ್ಬೋದು, ದೇಶೀಯ ಆಟಗಳನ್ನ ಮಕ್ಕಳಿಗೆ ನಾವು ಪರಿಚಯ ಮಾಡಿಸ್ಬೋದು. ಹೀಗೆ ನಾನಾ ಈ GI tag ಅಂತ ಒಂದಿದೆ, ಜಾಗ್ರಫಿಕಲ್ ಇಂಡಿಕೇಶನ್ ಟ್ಯಾಗ್. ಈ GI tag ಇರುವಂತ ಬೇಕಾದಷ್ಟು ವಸ್ತುಗಳ ದೊಡ್ಡ ಪಟ್ಟಿಯೇ ನಮ್ಗೆ ಸಿಕ್ಕತ್ತೆ, ಯಾವ ಯಾವ ಮೂಲೆಯಲ್ಲಿ ಯಾವ್ಯಾವ್ದು ತುಂಬಾ ವಿಶೇಷ ಅಂತ. ಇವುಗಳ ಪೈಕಿ ನಮ್ಮ ಬಜೆಟ್ಗೆ ಆಗುವಂಥದ್ದನ್ನು ಆಯ್ದುಕೊಂಡು ನಾವು ಬರ್ತ್ಡೇ ಗಿಫ್ಟ್ ಆಗಿ ಅಥವಾ ಮದುವೆ ಗಿಫ್ಟ್ ಆಗಿ, ವಿಶೇಷವಾಗಿ ವಿದೇಶಿಯರನ್ನ ನಾವು ಸಂಪರ್ಕಿಸಿದಾಗ, ನಾವಲ್ಲಿಗೆ ಹೋದಾಗ ಅಥವಾ ಅವ್ರು ಇಲ್ಲಿಗೆ ಬಂದಾಗ ಇಂಥ ಒಂದು ಕಾಣಿಕೆಗಳನ್ನ ಕೊಡ್ಬೋದು. ಇದರಿಂದ ಅವರು ನಮ್ಮನ್ನ ಸದಾ ಪ್ರೀತಿಯಿಂದ ನೆನ್ಸ್ಕೊಳ್ತಾರಷ್ಟೇ ಅಲ್ಲ, ಯಾವ ಕಾಣಿಕೆ ಕೊಟ್ಟಿದೀವಲ್ಲ ಅದರ ಸಾಂಸ್ಕೃತಿಕ ಮಹತ್ವವನ್ನು ಕೂಡ ತಿಳ್ಕೊಳ್ತಾರೆ. ಅದಕ್ಕೆ ನಾವು ಅದರ ಮಹತ್ವದ ಬಗ್ಗೆ ತಿಳಿಸುವಂತ ಚಿಕ್ಕ ನೋಟ್, ಪುಟ್ಟ ಒಂದು ಪ್ಯಾರಾ ಅಷ್ಟು ಬರೆದ್ಬಿಟ್ಟು ಕೊಡಬೇಕು ಅಥವಾ ಅದ್ರ ಬಗ್ಗೆ ಮಾತಾಡ್ಬೇಕು. ಇದು ಸರಳವಾದ ವಿಧಾನ ನಮ್ಮ ದೇಶೀಯತೆಯನ್ನು ನಾವು ಬೆಳೆಸುವಂಥದ್ದು, ನಮ್ಮ ದೇಶೀಯವಾದ ಕಲಾವಿದರ ವಾಣಿಜ್ಯ ವ್ಯಾಪಾರಗಳನ್ನ ಉಳಿಸಿ ಬೆಳೆಸುವಂಥದ್ದು, ದೇಶೀಯತೆಯನ್ನು ಉಳಿಸುವಂಥದ್ದು ತುಂಬಾ ಮುಖ್ಯ. ಇದನ್ನೆಲ್ಲ ಮಾಡೋದ್ರ ಮೂಲಕ ಕೂಡ ನಮ್ಮ ದೇಶಕ್ಕೆ ದೊಡ್ಡ ರೀತಿಯ ಸೇವೆ ಸಲ್ಲಿಸಿದಂತಾಗತ್ತೆ. ನಮಸ್ಕಾರ.